ಹಾಯ್ ಗೆಳೆಯರೇ, ನಾನು ಅನುಪಮಾ. ನಾಲ್ಕು ವರ್ಷಗಳ ಹಿಂದೆ ಮನೆಯಲ್ಲಿಯೇ ನಡೆದ ಒಂದು ಘಟನೆಗೆ ನಾನು ಸಾಕ್ಷಿಯಾಗಿದ್ದೆ. ಡಿಗ್ರಿ ಮುಗಿಸಿದ ನಂತರ ಊರಿನಲ್ಲಿ ಅಲೆದಾಡುತ್ತಿದ್ದಾಗ ನನ್ನ ವಿವಾಹದ ಮಾತುಗಳು ಶುರುವಾಯಿತು. ಮೊದಲನೇ ಡಿಗ್ರಿಯಲ್ಲಿದ್ದಾಗಲೇ ಎರಡು ಬಾರಿ ಸಂತೋಷದ ಸನ್ನಿವೇಶಗಳನ್ನು ನೋಡಿದ್ದ ನಾನು ಹೊಸದಾಗಿ ಏನೂ ಅನುಭವಿಸುತ್ತಿಲ್ಲವೆಂಬ ಅನಿಸಿಕೆ ಆಗಾಗ ಬರುತ್ತಿತ್ತು. ಮೊದಲನೆಯದಾಗಿ ಕಾಲೇಜಿನಲ್ಲಿ ಹಳೆಯ ಸ್ನೇಹಿತನು ಸೇರಿದ್ದ. ಅವನೊಂದಿಗೆ ನಾನು ಸುತ್ತಾಟ, ಗಾಡಿಯಲ್ಲಿ ಓಡಾಟ, ಸಿನಿಮಾ ಎಲ್ಲವನ್ನೂ ಅನುಭವಿಸಿದ್ದೆ. ನಂತರ ಒಂದು ದಿನ ಒಪ್ಪಂದದ ಮೇರೆಗೆ ಸಿಟಿಗೆ ಹೋಗಿ ಆ ಕೆಲಸವನ್ನು ಮಾಡಿ ಬಂತು. ನಂತರ ನಮ್ಮ ನಡುವೆ ಜಗಳವಾಯಿತು. ಅವನಿಂದ ದೂರವಾಯಿತು. ಅವನನ್ನು ಮರೆಯಲು ನನ್ನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಹೆಚ್ಚು ಸಮಯ ಕಳೆಯಲು ಆರಂಭಿಸಿದ್ದೆ. ಅವನು ಕೂಡ ಸಿಕ್ಕ ಸಿಕ್ಕ ಹಾಗೆ ಎಲ್ಲೆಂದರಲ್ಲಿ ಸುತ್ತಾಡಿಸುತ್ತಾ ಕೊನೆಗೆ ಆ ಕೆಲಸವನ್ನು ಮಾಡಿಸಿದ್ದ. ನನಗೆ ಸಹ ಒಪ್ಪಿಗೆಯೇ ಇತ್ತು. ಆದರೆ ಅವನು ಆತುರದ ಯುವಕ ಎಂದು ನನಗೆ ಗೊತ್ತಿರಲಿಲ್ಲ. ಕೆಲಸವಾದ ಮೇಲೆ ಅವನು ನನ್ನ ಜೊತೆ ಕಡಿಮೆ ಮಾತನಾಡುತ್ತಾ ಹೊರಗೆ ಭೇಟಿಯಾಗೋಣ ಎಂದರೆ ಬೇಡ ಎನ್ನುತ್ತಿದ್ದ. ಕೊನೆಗೆ ಅವನ ನಡವಳಿಕೆಯಿಂದ ಬೇಸತ್ತು ಈ ಸಂಬಂಧ ಬೇಡ ಎಂದು ನಿರ್ಧರಿಸಿ ಏಕಾಂಗಿಯಾಗಿ ಇರತೊಡಗಿದೆ. ಇಷ್ಟರಲ್ಲಿ ಮನೆಯಲ್ಲಿ ನನ್ನ ವಿವಾಹದ ಮಾತುಗಳು ಮತ್ತೆ ನಡೆಯತೊಡಗಿದವು. ಡಿಗ್ರಿಯು ಮುಗಿದ ಹಿನ್ನೆಲೆಯಲ್ಲಿ ಮನೆಮಂದಿ ನನಗೆ ಕಲ್ಯಾಣ ಮಾಡುವ ನಿರ್ಧಾರಕ್ಕೆ ಬಂದು ಸಂಪ್ರದಾಯದಂತೆ ಮದುವೆ ಮಾಡಿಸಿದರು. ಈ ಸಲ ನನಗೆ ಸಾಕಷ್ಟು ಕನಸುಗಳು ಇದ್ದವು. ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸುವ ನನ್ನ ಪತಿಯ ರೀತಿಯು ನನಗೆ ಹೊಸ ಅನುಭವವಾಗಿತ್ತು. ಆದರೆ ಮದುವೆಯ ಮೊದಲ ದಿನವೇ ಅವನು ಕೇವಲ ಎರಡು ಸುತ್ತು ಗಾಡಿ ಓಡಿಸಿ ಸುಸ್ತಾಗಿ ಬಿಟ್ಟ. ಇದಾದ ಮೇಲೆ ಜೀವನ ನಿಧಾನವಾಗಿ ಕೆಳಗೆ ಹೋಗತೊಡಗಿತು. ಆಗೊಮ್ಮೆ ಈಗೊಮ್ಮೆ ಆ ಕೆಲಸವಾಗುತ್ತಿದ್ದರೂ ಅದರಲ್ಲಿ ಖುಷಿ ಕಮ್ಮಿಯಾಗತೊಡಗಿತು. ನಂತರ ಅವನು ಕೆಲಸಕ್ಕೆ ಸೇರಿದ. ಅದರಿಂದ ನಾವು ಬೇರೆ ಊರಿಗೆ ಸ್ಥಳಾಂತರವಾಯಿತು. ಅವನು ಕೆಲಸಕ್ಕೆ ಹೋದರೆ ಸಂಜೆ ವೇಳೆಗೆ ಮನೆಗೆ ಬರುತ್ತಿದ್ದ. ನಾನು ಮನೆಯಲ್ಲಿದ್ದೆ, ಬೋರಿಂಗ್ ಎನಿಸುತ್ತಿತ್ತು. ಒಂದು ದಿನ ಫೇಸ್ಬುಕ್ ನೋಡುತ್ತಿರುವಾಗ ಮೆಸೇಜೊಂದು ಬಂದಿತು. ಮೊದಲು ಮಾತನಾಡಲಿಲ್ಲ. ನಂತರ ಗೊತ್ತಾದದ್ದು ಅವನು ನನ್ನ ಪಕ್ಕದ ಮನೆಯ ಯುವಕ. ಪರಿಚಯ ಬೆಳೆದಂತೆ ಅವನು ಮನೆಯ ಕಾರಿಡಾರ್ನಲ್ಲಿ ನಿಂತು ಕೇಳಿದ, ಏನು ಮಾಡ್ತೀಯಾ, ಯಾವ ಊರು? ನಾನು ಉತ್ತರಿಸಿದೆ, ಇಲಕಲ್ ನನ್ನ ಊರು. ನನ್ನ ಪತಿ ಇಲ್ಲಿ ಕೆಲಸ ಮಾಡ್ತಾರೆ. ಅವನು ಹೇಳಿದ, ನನ್ನದು ಕೂಡ ಇಲಕಲ್ ಹತ್ತಿರದ ಹಳ್ಳಿ. ಹೀಗೆ ನಮ್ಮ ಮಾತುಕತೆ ಬೆಳೆಯತೊಡಗಿತು. ನನ್ನ ಪತಿಯಿಗೂ ಈ ಹುಡುಗ ಪರಿಚಯವಾಗಿ ಬಿಟ್ಟ. ಅವನೊಬ್ಬ ನಮ್ಮ ಊರಿನವನು ಎಂಬ ಕಾರಣದಿಂದ ಆಗಾಗ ಮನೆಗೂ ಬರುತ್ತಿದ್ದ. ಪತಿಯು ನೌಕರಿಗೆ ಹೆಚ್ಚು ಸಮಯ ಕೊಡುತ್ತಿದ್ದ, ನನಗೆ ಮಾತ್ರ ಸಮಯ ಕೊಡುತ್ತಿರಲಿಲ್ಲ. ಸಂಜೆ ಊಟವಾದ ಮೇಲೆ ಸುಸ್ತಾಗಿ ಇವತ್ತು ಬೇಡ ಎಂದು ತಪ್ಪಿಸುತ್ತಿದ್ದ. ನನಗೆ ಮಾತ್ರ ಹಸಿವು ಹೆಚ್ಚಾಗಿತ್ತು. ಆರು ಎಂಟು ತಿಂಗಳಲ್ಲಿ ಕೇವಲ ಇಪ್ಪತ್ತು ಬಾರಿ ಮಾತ್ರ ಆ ಕೆಲಸ.
ಅದನ್ನು ಬೇಗನೆ ಮುಗಿಸುತ್ತಿದ್ದ. ಕಾಲೇಜಿನಲ್ಲಿ ಆ ಕೆಲಸದ ಬಗ್ಗೆ ಸಾಕಷ್ಟು ಅರಿವು ಇದ್ದ ನನಗೆ ಇದು ಬೇಜಾರಾಗತೊಡಗಿತು. ಕಾಲೇಜಿನಲ್ಲಿ ಗೆಳೆಯರು ಹೆಚ್ಚು ಸಮಯ ಆ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಪತಿಯು ಹೆಚ್ಚಿನ ಸಮಯ ಆ ಕೆಲಸ ಮಾಡಿ ಅಂತ ಬಯಸುತ್ತಿದ್ದೆ. ಆದರೆ ಪ್ರತಿ ಬಾರಿ ಬೇಗನೆ ಮುಗಿಸಿದ್ರು. ನಾನು ಯಾರಿಗೂ ಹೇಳದೆ ಕಷ್ಟಯಿಸುತ್ತಲೇ ಇದ್ದೆ. ನೀವೇ ಹೇಳಿ, ಪ್ರತಿದಿನ ಇದೇ ತರಹವಾದರೆ ಬದುಕು ಎಷ್ಟು ಬೋರ್ ಆಗತ್ತೆ. ಹೀಗಾಗಿ ಅವನು ಕೆಲಸಕ್ಕೆ ಹೋದ ಮೇಲೆ ನಾನು ಸಿನಿಮಾ ನೋಡುತ್ತಿದ್ದೆ, ಬೇರೆ ತರಕಾರಿ ಉಪಯೋಗಿಸುತ್ತಿದ್ದೆ. ಆ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಆದರೆ ಅದರಿಂದ ಎಷ್ಟೂ ಸಂತೋಷ ಸಿಗುತ್ತಿರಲಿಲ್ಲ. ಆರು ತಿಂಗಳು ಹೀಗೆ ಸಾಗಿದವು. ದಿಕ್ಕು ತೋಚದೆ ಇದ್ದೆ. ಈ ಎಲ್ಲವನ್ನು ಹೇಳುವುದು ಸುಲಭ. ಆದರೆ ನಿಜವಾಗಿಯೇ ಆ ಕೆಲಸ ಮಾಡುವಾಗ ಸಿಗುವ ಆನಂದ ಬೇರೆ. ನನ್ನ ಕಷ್ಟವನ್ನು ಯಾರಿಗೂ ಹೇಳಲಾಗುತ್ತಿರಲಿಲ್ಲ. ಅಂತೆಯೇ ನನ್ನ ಜೀವನ ಸಾಗುತ್ತಿದ್ದಾಗ ಒಂದು ವಿಚಿತ್ರ ಘಟನೆ ನಡೆಯಿತು. ಈ ಯುವಕ ಮತ್ತೆ ನನ್ನ ಮನೆಗೆ ಬಂದಾಗ ನನ್ನನ್ನು ಹೊಗಳುತ್ತಿದ್ದ, ತುಂಬಾ ಚೆನ್ನಾಗಿ ಕಾಣ್ತೀರಾ ಎಂದು. ಅವನ ಮಾತು ಕೇಳಿ ಖುಷಿ ಆಗುತ್ತಿತ್ತು. ನಾನು ಕೇಳಿದೆ, ಇದನ್ನೆಲ್ಲ ನೋಡ್ತೀಯಾ ನೀನು? ಅವನು ಬಡಿದಂತೆ ಸುಮ್ಮನಾಗುತ್ತಿದ್ದ. ಸ್ವಲ್ಪ ಮುಜುಗರದ ಸ್ವಭಾವದವನಾಗಿದ್ದ. ಆದರೂ ಆಗೊಮ್ಮೆ ಈಗೊಮ್ಮೆ ಧೈರ್ಯವಾಗಿ ಮಾತನಾಡುತ್ತಿದ್ದ. ಮನೆಯಲ್ಲಿದ್ದಾಗ ನನ್ನತ್ತ ಚೊಕ್ಕಟಾಗಿ ನೋಡುವುದನ್ನು ನಾನು ಗಮನಿಸುತ್ತಿದ್ದೆ. ಆದರೆ ನಾನು ಸುಮ್ಮನಿದ್ದೆ. ನೋಡುತ್ತಿದ್ದದ್ದು ನನ್ನ ಗಮನಕ್ಕೆ ಬಂದಿತ್ತು. ಆದರೂ ಕೂಡ ಸುಮ್ಮನೆ ಇರುತ್ತಿದ್ದೆ. ಯಾಕಂದರೆ ಈ ಹಿಂದೆ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ಮತ್ತೊಮ್ಮೆ ಮಾಡಬಾರದು ಎಂದು ನಾನು ಸಾಕಷ್ಟು ಯೋಚಿಸಿದ್ದೆ. ಸಹಿತ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಆದರೆ ಕೆಲವೊಮ್ಮೆ ನನ್ನ ಯಜಮಾನರು ಕೂಡ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ಒಂದು ಬಾರಿ ಮತ್ತೊಮ್ಮೆ ಆ ಕೆಲಸ ಮಾಡಿದರೆ ಎಂದು ಆಲೋಚನೆಗಳು ಬರುತ್ತಿದ್ದವು. ಆದರೆ ಇಂತಹ ಹಲವಾರು ಪ್ರಶ್ನೆಗಳನ್ನು ನಾನು ಬದಿಗೊತ್ತಿ ನನ್ನ ಜೀವನವನ್ನು ಕಳೆಯುತ್ತಾ ಮತ್ತೆ ಎರಡು ತಿಂಗಳು ಕಳೆದಿದ್ದವು. ಒಂದು ದಿನ ಅವನು ನಮ್ಮ ಮನೆಗೆ ಬಂದಿದ್ದ. ಆಗ ನಾನು, ಏನು ಇವತ್ತು ಸುಮ್ಮನೆ ಇದ್ದೀಯಾ? ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳಲೇ ಇಲ್ಲ ಎಂದಾಗ ಅವನು ಸುಮ್ಮನೆ ಇದ್ದ. ನಾನು ಯಾಕೋ ಒಂಥರ ಇದ್ದಿ ಎಂದು ಹೇಳಿದ. ನಾನು ಕೇಳಿದೆ, ನೀವು ದಿನ ಹೀಗೆ ಕೇಳ್ತೀರಾ? ನಾನು ದಿನಾಲೂ ಅದನ್ನೇ ಹೇಳ್ತೀನಿ. ನಿಮ್ಮ ಯಜಮಾನರು ನಿಮಗೆ ಏನು ಹೇಳುವುದಿಲ್ಲವಾ? ನಿಮ್ಮನ್ನು ಹೊಗಳುವುದಿಲ್ಲವಾ? ಅಂದಾಗ ನಾನು ಸುಮ್ಮನಾದೆ. ಆಗ ಅವನು, ಪರವಾಗಿಲ್ಲ ಹೇಳಿ ಎಂದ. ಆಗ ನಾನು ನಿನ್ನೊಡನೆ ಮಾತನಾಡುತ್ತಾ ನಾನು ನನ್ನೆಲ್ಲ ನೋವು, ಜೀವನದಲ್ಲಿನ ಕಷ್ಟಗಳನ್ನು ಮರೆಯುತ್ತೇನೆ. ನನ್ನ ಯಜಮಾನ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ ಎಂದಾಗ ಅವನು, ಏನಾಗಿದೆ? ಎಲ್ಲವೂ ಚೆನ್ನಾಗಿದೆ ಅಲ್ಲವಾ ಎಂದ. ಆಗ ನಾನು ಅವನಿಗೆ ಕಾಫಿ ಕೊಟ್ಟೆ. ಅವನ ಕಣ್ಣು ನನ್ನ ಸೌಂದರ್ಯವನ್ನು ಬಿಟ್ಟುಕೊಂಡು ನೋಡುತ್ತಿದ್ದ. ಆಗ ನನಗೆ ಅವನು ಕೂಡ ಇದೇ ಯೋಚನೆಯಲ್ಲಿ ಇದ್ದಾನೆ ಎಂಬ ಅನುಮಾನವಾಯಿತು. ಆಗ ನಾನು ಇದೇ ಸರಿಯಾದ ಸಮಯ ಎಂದು ಯೋಚಿಸಿದೆ. ಏನು ಹೇಳಬೇಕು? ನನ್ನ ಕಷ್ಟ ನನಗೆ ಗೊತ್ತು, ಯಾರಿಗೂ ಹೇಳೋಕೆ ಆಗಲ್ಲ ಎಂದಾಗ ಅವನು, ಹೇಳಿದರೆ ತಾನೇ ಗೊತ್ತಾಗುತ್ತೆ, ಸುಮ್ಮನೆ ಹೀಗೆ ಸುತ್ತು ಬಳಸಿ ಮಾತಾಡಿದರೆ ಏನು ಗೊತ್ತಾಗುತ್ತೆ ಎಂದ.
ಆಗ ನಾನು ಸರಿ ಇಲ್ಲಿ ಬಾ ಅಂತ ಒಳಗೆ ಕರೆದುಕೊಂಡು ಹೋಗಿ ಹೇಳಿದೆ. ನೀನು ನನ್ನ ಎಷ್ಟು ಹೊಗಳುತ್ತೀಯಾ, ಸುಂದರವಾಗಿ ಇದ್ದೀಯಾ ಎಂದೆಲ್ಲ ಹೇಳುತ್ತೀಯಾ. ಆದರೆ ನನ್ನ ಯಜಮಾನರು ಯಾವಾಗಲೂ ನನಗೆ ಸಮಯ ಕೊಡುವುದಿಲ್ಲ. ಯಾವಾಗಲೂ ನನಗೆ ಬೈಯುತ್ತಾ ಏನಾದರೂ ಒಂದು ಎನ್ನುತ್ತಾರೆ ಎಂದು ಅಳುತ್ತಾ ಕುಳಿತೆ. ಆಗ ಅವನು, ಸರಿ ಅಳಬೇಡ, ಯಾರಾದರೂ ಬಂದರೆ ತಪ್ಪು ತಿಳಿಯುತ್ತಾರೆ ಎಂದು ಅಲ್ಲಿಂದ ಹೋಗಿಬಿಟ್ಟ. ನನಗೆ ಅವನ ವರ್ತನೆ ಕಂಡು ಶಾಕ್ ಆಯಿತು. ಅವತ್ತು ನನ್ನ ಉಪಾಯ ಫಲಿಸಿರಲಿಲ್ಲ. ಹೀಗೆ ಒಂದಿಷ್ಟು ದಿನಗಳಾದ ಮೇಲೆ ನಾನು ಕೆಲವು ತಂತ್ರಗಳನ್ನು ಪ್ರಯೋಗಿಸಿದೆ. ಅವನಿಗೆ ಚಹಾ ಕೊಡುವುದು, ಅವನ ಮುಂದೆ ಮನೆಯ ಕಸಗೂಡಿಸುವುದು, ಪಕ್ಕದಲ್ಲಿ ಕೂರುವುದು, ಹೀಗೆಲ್ಲ ಮಾಡುತ್ತಿದ್ದೆ. ನನ್ನ ಹಸಿವನ್ನು ಹೇಗೆ ತೀರಿಸಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದೆ. ಅವನಿಗೂ ಈ ಕೆಲಸದ ಬಗ್ಗೆ ಆಸಕ್ತಿ ಇತ್ತು. ಆದರೆ ಆ ವಿಷಯದಲ್ಲಿ ಅವನು ಸ್ವಲ್ಪ ಹೆದರುತ್ತಿದ್ದ, ಅದು ನನಗೆ ಗೊತ್ತಾಗಿತ್ತು. ಹೀಗಾಗಿ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಟಿವಿಯಲ್ಲಿ ಬರುತ್ತಿದ್ದ ಸಿನಿಮಾದ ಒಂದು ದೃಶ್ಯವನ್ನು ಕಣ್ಣು ಬಿಟ್ಟುಕೊಂಡು ನೋಡುತ್ತಿದ್ದೆ. ಆಗ ನಾನು ಅವನಿಗೆ ಕೇಳಿದೆ, ಯಾಕೋ ಹಾಗೆ ನೋಡ್ತಾ ಇದ್ದೀಯಾ, ನಿನಗೆ ಕಾಲೇಜಿನಲ್ಲಿ ಯಾರೂ ಇಲ್ವಾ ಎಂದು ಕೇಳಿದಾಗ ಅವನು ಇಲ್ಲ ಎಂದು ಉತ್ತರಿಸಿದ. ಆಗ ನಾನು ಯೋಚಿಸಿದೆ, ಇವನು ಒಬ್ಬಂಟಿ, ಅದಕ್ಕೆ ಇಷ್ಟು ಹೆದರುತ್ತಾನೆ. ಕೂಡಲೇ ನಾನು ಒಳಗೆ ಹೋಗಿ ಅವನನ್ನು ಕರೆದೆ. ಅವನು ಬಂದು ಆಶ್ಚರ್ಯಚಕಿತನಾಗಿ ನನ್ನನ್ನು ನೋಡುತ್ತಿದ್ದ. ಏನು ಹಾಗೆ ನೋಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ಸುಮ್ಮನೆ ನಿಂತಿದ್ದ. ನಾನು ಹೇಳಿದೆ, ಹೆದರಬೇಡ, ನಿನಗೆ ಎಲ್ಲವನ್ನೂ ಹೇಳಿಕೊಡ್ತೀನಿ. ಅವನಿಗೆ ಈ ಕೆಲಸ ಮಾಡಬೇಕು ಅಂತ ಮೊದಲಿನಿಂದ ಆಸೆ ಇತ್ತು. ಆದರೆ ಇದು ಸರಿನಾ ಎಂದು ಅವನು ಕೇಳಿದ. ನಾನು ಬಾರೋ ಪರವಾಗಿಲ್ಲ ಎಂದೆ. ಕೈ ಹಿಡಿದು ಎಳೆದಾಗ ಆತ ಬಿದ್ದು ಬಿಟ್ಟ. ಮೈಯಲ್ಲಿ ಕರೆಂಟ್ ಹೊಡೆದಂತೆ ವಾಸವಾಗಿತ್ತು. ಕೊನೆಗೆ ಅವನೇ ಆ ಕೆಲಸ ಮಾಡಿದ. ಎಲ್ಲ ಮುಗಿದ ಮೇಲೆ ನಮ್ಮ ಮನೆಯ ಬಾಗಿಲಿನ ಬೆಲ್ ಶಬ್ದವಾಗಿ ಬಿಟ್ಟಿತ್ತು. ಆದರೆ ಯಾರೋ ತಪ್ಪು ಅಡ್ರೆಸ್ ಕೇಳಿಕೊಂಡು ಬಂದಿದ್ದರು. ಅವತ್ತು ನಾನು ಬಚಾವಾಗಿದ್ದೆ. ಹಾಗಾಗಿ ಅದೇ ಮೊದಲು, ಅದೇ ಕೊನೆ. ಯಾವತ್ತೂ ಬೇರೆ ಎಲ್ಲಿಯೂ ಆ ಕೆಲಸ ಮಾಡಲಿಲ್ಲ. ಎಲ್ಲಕ್ಕಿಂತ ಜೀವನ ಮುಖ್ಯ. ಮತ್ತೆ ನನ್ನ ಪಾಡಿಗೆ ನಾನು ಬದುಕು ನಡೆಸಿದೆ. ನಾನು ಅಲ್ಲಿಂದ ಹೊರಟು ಬೇರೆ ಊರಿಗೆ ಬಂದು ನಂಬರ್ ಬದಲಾಯಿಸಿ ಬಿಟ್ಟಿದ್ದೆ. ಆದರೆ ಆ ನೆನಪುಗಳು ಇಂದಿಗೂ ನನ್ನಲ್ಲಿ ಉಳಿದಿವೆ. ಹೀಗಾಗಿ ಯಾರೂ ಕೂಡ ಹೀಗೆ ಮಾಡಬಾರದು. ತಪ್ಪು ಕೆಲಸ ಮಾಡಬೇಡಿ ಎನ್ನುವುದು ನನ್ನ ವಿನಂತಿ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.